ಇಲ್ಲ, ಕರೆಕ್ಟ್ ಐತೆ. ಇನ್ನೊಂದ್ ಸ್ವಲ್ಪ ಖಾರ ಇರ್ಬೇಕು.
ಓಕೆ, ಇವಾಗ ನಾವು
ಯಾಕೆ ಕೊಡ
ಸ್ವಸ್ಥ
ಇಲ್ಲ.
ನಾವು ಪಲಾವ್ ತಿಂತೀವಿ.
ಸಾರಿ.
ಅರ್ಜುನ?
ಹಾ ಮೇಡಮ್,
ಹ್ಮ್
ಏನ್ ರೆಡಿ?
ನಮ್ಮ ಮನೆ ಹತ್ರ ಬಂದ್ವಿ ಇವಾಗ ನಾವೆಲ್ಲ.
ಮನೆ ಹತ್ರ ಬಂದಿದ್ವಿ. ಸೊ ಪಲಾವು ಯಾರು ಮಾಡಿರೋ ಪಲಾವು?
ಅಮ್ಮ.
ಏನು
ಉಪ್ಪೇ ಇಲ್ಲ.
ಎಲ್ಲ ಕರೆಕ್ಟ್ ಐತೆ.
ಇಲ್ಲ, ಉಪ್ಪು ಕಮ್ಮಿ ಆಯ್ತು ಅಷ್ಟೇ, ಚೆನ್ನಾಗೈತೆ. ಎಷ್ಟೊಂದು ದಿನದ ಮೇಲೆ ಅಲ್ಲ, ಎಷ್ಟೊಂದು ದಿನದ ಮೇಲೆ ಮಧ್ಯಾಹ್ನ ರೈಸ್ ತಿಂತಿರೋದು ನಾವೆಲ್ಲ.
ಸೊ ಮಧ್ಯಾಹ್ನ ಊಟ ಮಾಡಿರ್ಲಿಲ್ಲ ನಾವು ಇಲ್ಲೇ. ಮಧ್ಯಾಹ್ನ ಊಟ ಮಾಡಿರ್ಲಿಲ್ಲ, ಅದಕ್ಕೆ ಇಲ್ಲೇ ಬಂದು ಮಾಡ್ಬಿಡೋಣ ಅಂದ್ಬಿಟ್ಟು. ನಮ್ಮಮ್ಮ ನಮ್ಮ ಮಾಮ ಬೇರೆ ಇಲ್ಲೇ ಬಂದ್ರಲ್ಲ, ಸೊ ಇಲ್ಲಿಯೇ ಬಂದು ತಿನ್ನೋದು ಅಂದ್ಬಿಟ್ಟು
ಎಲ್ಲ ಇಲ್ಲೇ ಹೊರಗಡೆ ಒಂಥರ ಚೆನ್ನಾಗಿರುತ್ತೆ ಇಲ್ಲಿ. ಸೊ ಅದಕ್ಕೆ ಹೇಳ್ತೀರಾ ನೀವು?
ಅದಕ್ಕೆ ತಿಂತಾ ಇದೀವಿ.
ಸಾರಿ.
ಸೊ ಹೊಟ್ಟೆ ಹಸ್ತಿರೋದಕ್ಕೂ
ಗಿಡ ಮರಗಳ ಮಧ್ಯೆ ಕುತ್ಕೊಂಡು ತಿಂದ್ರೆ ಭಾರಿ ಸಂತೋಷ.
ಮಜಾ. ಹ್ಮ್ ನಿಜ.
ತಂಪು ಗಾಳಿ, ಒಳ್ಳೆ ಆಹಾರ.
ವರ್ಷ ಬೈಕೊಂಬಿಡ್ತಾಳ ಆಮೇಲೆ ಅವ್ನು ಬಿಸಿಲಾದ್ರೆ ಶಾಪ ಹಾಕೊಂಡ್ಬಿಡ್ತಾಳೆ,
ಅವನ ತೋರಿಸ್ತೀನಿ ಕೊಡಿ. ಹ್ಞೂ ನೋಡಿ,
ಶಾಪ ಹಾಕೊಂಡ್ಬಿಡ್ತಾಳ ಆಮೇಲೆ. ಹೊಟ್ಟೆ ನೋವು ಬರ ಇವನ್ಗೆ.
ಸೊ ಪ್ಲಾಸ್ಟಿಂಗ್ ಮಾಡ್ತವ್ರೆ ನಮ್ಮ ಮನೆ.
ನಮ್ಮ ಅಕ್ಕ ಕೊಯಮತ್ತೂರು ಉಪ್ಪಿಟ್ಟು ಮಾಡಿದ್ಲು, ಭಾರಿ ಸೂಪರ್ ಆಗೈತೆ.
ಅಲ್ಲಮ್ಮ ಉಪ್ಪಿಟ್ಟು ತೆಗಮ್ಮ ಒಂಚೂರು,
ಓಕೆ, ಇನ್ನೆಲ್ಲ ಊಟ ಮಾಡಿ ಮತ್ತೆ ಆಮೇಲೆ ಸಿಗ್ತೀವಿ ನಾವು.
ಓಕೆ, ಈಗ ನಾವು ನಮ್ಮ ಅಣ್ಣನ ಹೋಟ್ಲ್ ಹತ್ರ ಬಂದಿದ್ದೀವಿ. ಏನ್ ಹೇಳಕ್ ಇಷ್ಟಪಡ್ತೀಯ?
ಏನು
ನಾವೆಲ್ಲ ಬಂದಿರೋದು ಏನ್ ಅನ್ಸುತ್ತೀಗೆ? ಏನು
ಖುಷಿ ಅನ್ಸುತ್ತೆ.
ಡ್ಯಾಡಿ ನೋಡಿ, ಅಮ್ಮ ಹೋಗಿ ಆಗ್ಲೇ ಇಲ್ಲಿ ಬಂದ ತಕ್ಷಣ ತರಕಾರಿ ಗಿರ್ಕಾರಿ ಎಲ್ಲ ತಗೊಂಬಂದು ಸೊಪ್ಪು ಗಿಪ್ಪು ಎಲ್ಲ ಡ್ಯಾಡಿ ಕೈಯಲ್ಲಿ ಕೊಟ್ಟು ನಿಲ್ಸೈತೆ.
ಇಲ್ಲೆಲ್ಲ ಚೆನ್ನಾಗಿ ಸೊಪ್ಪು ಸಿಗುತ್ತೆ,
ಫ್ರೆಶ್
ಫ್ರೆಶ್ ಸೊಪ್ಪು.
ಸಿಕ್ತಾ? ಫ್ರೆಶ್
ಹಾಂ, ಅಲ್ಲಿ
ಏನೇನ್ ತಗೊಂಡಿದ್ಯಾ ಇದ್ರಲ್ಲಿ?
ಲಬ್ಬಕ್ಕಿ, ಪಾಲಕ್ಕು, ಕೊತ್ತಂಬರಿ ಸೊಪ್ಪು,
ಇಲ್ಲಿ ಅವರೆಕಾಯಿ
ಅವರೆಕಾಯಿ, ಆಮೇಲೆ ಮೆಂತ್ಯ.
ಇನ್ಚಾರ್ಜ್ ತಗೊಂಡಿದ್ದೀನಿ,
ಇಷ್ಟೇ ಒಂದು. ಇಲ್ಲಿ ಬಂದ್ರೆ ಹಿಂಗ್ ಕುತ್ಕೊಂಡ್ಬಿಡೋದು ಅಷ್ಟೇ.
ಇನ್ಚಾರ್ಜ್ ತಗೊಂಡಿದ್ದೀನಿ.
ಸರಿ ಬಂಗಾರಿ, ಏನಪ್ಪಾ? ಹ್ಮ್ ಯಾರಿಲ್ಲ ಕಣಮ್ಮ ವ್ಲಾಗು. ಏನಮ್ಮ ಇಲ್ಲಿ ಬಿಡಿಸ್ತಾ ಇರೋದು ನೀನು? ಏನ್ ಸೊಪ್ಪಮ್ಮ ಇದು?
ಮೆಂತ್ಯ ಸೊಪ್ಪು ಫ್ರೆಶ್ ಆಗಿ ಸಿಗುತ್ತೆ ಇಲ್ಲಿ ಮೆಂತ್ಯ ಸೊಪ್ಪು.
ಸೊ ಎಲ್ಲಾರು ಕಾರಲ್ಲಿ ಬಂದ್ವಿ. ಡ್ಯಾಡಿ ಕಾರ್ನ ತುಂಬಿಸ್ತಾ ಐತೆ.
ಹ್ಮ್ ಬಾ. ಓ ಇಲ್ಲಿ ಯಾವ್ದಿತ್ತು ಕರಿಯ? ಬಾ ಬಾ, ಏನ್ ಮಾಡಲ್ಲ ಬಾ. ಗುರಾಯಿಸ್ತಾವನ ಅದನ್ನ.
ನೀನು ಅಂತ ಅವನೇ
ಅಯ್ಯೋ ಅದನ್ನೇ ಗುರಾಯಿಸ್ತಿರೋದು ನೋಡೋರು. ಅಯ್ಯ ಅಲ್ಲೇಡೋ ಸಿಟ್ಟು ಆಡ್ಕೊಂಡಿರೋದು.
ಬಿಡಪ್ಪ ಹೋಲಿ, ಯಾರನ್ನೂ ಫ್ರೆಂಡ್ ಮಾಡ್ಕೊಳಲ್ಲ ಅಂತಾನೆ. ಯಾರು ಯಾರನ್ನೂ ಫ್ರೆಂಡ್ ಮಾಡ್ಕೊಳಲ್ಲ.
ನಾವು ಯಾರನ್ನು ಮುಟ್ಬಾರ್ದು ಅವನ್ನ ಬಿಟ್ಟು. ಸರಿ ಇಲ್ಲೋಡಪ್ಪ, ಸಿಟ್ಟು ಆಡ್ಕೊಂಬಿಟ್ಟವನೆ ಆಗ್ಲೇ. ಓಕೆ, ಈಗ ನಾವು ಆಮೇಲೆ ಸಿಗ್ತೀವಿ ಮತ್ತೆ. ಅಯ್ಯ
ಏನೇ
ಏನು ತಲೆ ಮಾತ್ರ ತೋರ್ಸಲ್ಲ.
ಓಕೆ, ಬೆಳಗ್ಗೆ ಬೆಳಗ್ಗೆ ಅರ್ಜುನ ಎದ್ಬಿಟ್ಟು ಇನ್ನು ಇವಾಗ ವಾಕಿಂಗ್ ಹೋಗ್ಬೇಕು ನಾವು. ಸೊ ಫಿಶ್ ಫುಡ್ ಹಾಕ್ತಾವನೆ ನಮ್ಮಮ್ಮ, ಆಲ್ರೆಡಿ ವಾಕಿಂಗ್ ಹೋಗವ್ರೆ.
ಫಿಶ್ಗೆ ಫುಡ್ ಅದಕ್ಕೆ ನೈಟ್ ಹಾಕ್ಬಿಡ್ತೀನಿ ಯಾವಾಗಲೂ ಡೈಲಿ. ಬಟ್ ಇವತ್ತು ನಿನ್ನೆ ನೈಟ್ ಹಾಕೋದು ಮರ್ತೋದೆ, ಮಲಗ್ಬಿಟ್ಟಿದ್ದೆ ಪಾಪ. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಊಟ ಮಾಡಲಿ ಅಂದ್ಬಿಟ್ಟು ಅಲ್ಗಿಲ್ ಉಚ್ಕೊಂಡಿರ್ತವೆ, ಅದಕ್ಕೆ ಕೊಟ್ಟಿದ್ದೀನಿ ಊಟ. ಇವತ್ತು ಚಿತ್ರಾನ್ನ ಫಿಶ್ಗಳಿಗೆ.
ಹ್ಞೂ ಹ್ಞೂ ಆಮೇಲೆ
ರಾ ನಿನ್ನೆ ರಾತ್ರಿ ಹಾಕಿದರೆ ಬಿರಿಯಾನಿ, ಇವಾಗ ಟಿಫನ್ ಅಲ್ಲ, ಸೊ ಟಿಫನ್ ಸಮಯಕ್ಕೆ ಹಾಕಿರೋದಕ್ಕೆ ಚಿತ್ರಾನ್ನ.
ಸರಿ, ವಾಕಿಂಗ್ ಹೋಗಿ ಬರೋಣ, ವಾಕಿಂಗ್ ಹೋಗಿ ಬಂದು ಸಿಗೋಣ.
ಹ್ಞೂ ಓಕೆ, ನೋಡಿ ಇಲ್ಲಿ ಎಲೆ ಮೇಲೆ ಮಲಗಿರೋದು ನೋಡಿ, ಎಲೆನ ಇಟ್ಕೊಂಡು ಮಲಗೋನೆ. ಇದು ಅವನ ಜಾಗ.
ಹ್ಞೂ
ಮಕನೇ ತೋರ್ಸಲ್ಲ ಅಂತ ತೋರ್ಸಲ್ಲ, ಮಕನ ಏನಾಗಲ್ಲ.
ಹ್ಞೂ ಹ್ಞೂ ಕ್ಯೂಟ್ ಆಗಿದೆಯಲ್ಲಪ್ಪ ಇದು ಮಗು.
ಯಾವುದು ಮಗು? ಈ ಮಗು ಯಾವ ಮಗು? ಚೈನಾ ಮಗು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V vlogs.
So ಇವಾಗ ವಾಕಿಂಗ್ ಮುಗಿಸ್ಕೊಂಡು ಬಂದ್ವಿ ನಾವು.
ನೋಡಿ ವೇಣು ಲುಕ್ ಚೇಂಜ್ ಆಗ್ಬಿಟ್ಟಿದೆ.
ಬಿಯರ್ಡ್ ಫುಲ್ ತೆಗೆದು ಬಿಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ಯಾ?
ಹೌದು, ಚೆನ್ನಾಗಿ ಕಾಣಿಸುತ್ತೆ ಹೇಳಿದ್ರೆ ಅವ್ನಿಗೆ ಹೇಳಿ ನೀವೇ ಸ್ವಲ್ಪ ಕಮೆಂಟಲ್ಲಿ, ಹಿಂಗೆ ಚೆನ್ನಾಗಿ ಕಾಣುತ್ತಾನೆ ಅವನು. ಈಗ ಏನಂದರೆ ಟಿಫನು ಯೂಶ್ವಲಿ ನಾವು ಟಿಫನ್ ಅದೇ ಅಲ್ಲಿ ಹೋಗ್ಬಿಟ್ಟು ಇಡ್ಲಿ ತಿನ್ಕೊ ಬಂದ್ಬಿಡ್ತಿದ್ವಿ. ಸೊ ಇವತ್ತು ಏನು ತಿಂದಿಲ್ಲ.
ತಿಂದಿಲ್ಲ ಇವತ್ತು, ಇವತ್ತು ಹೋಗ್ಲೇ ಇಲ್ಲ ನಾವು. ಸ್ವಲ್ಪ ನಮ್ಮ ಮನೆ ಹತ್ರ ಹೋಗ್ಬೇಕು ಅರ್ಜೆಂಟ್ ಇವಾಗ.
ನಂದು ಬೇರೆ ಸ್ಪೆಕ್ಸ್ ಕಿತ್ತೋಗಿ ಮೂರ್ನಾಲ್ಕು ದಿನದಿಂದ ಸ್ಪೆಕ್ಸ್ ಹಾಕಿಲ್ಲ.
ನಿನ್ನೆ ಆರ್ಡ್ರ್ ಕೊಟ್ಬಿಟ್ಟು ಬಂದ ಅರ್ಜುನ್.
ಹ್ಞೂ ಕೊಟ್ಬಿಟ್ಟು ಬಂದಿದ್ದೀನಿ.
ಸೊ ತಾಂಬರ್ಬೇಕಾದ್ರೆ ತೋರಿಸ್ತಾನೆ.
ನಿಮಗೆ.
ಇನ್ನ ನಾಳೆ ಸಿಗೋದು ಇವತ್ತೆಲ್ಲ.
ಹಾಂ ಓಕೆ, ಇವಾಗ ಇನ್ನು ನಾವು ರೆಡಿ ಆಗ್ಬಿಟ್ಟು ನಮ್ಮ ಮನೆ ಹತ್ರ ಹೋಗ್ಬೇಕು. ನಮ್ಮ ಮನೆ ಹತ್ರ ಹೋಗಿ ಸಿಗ್ತೀವಿ. ಎಷ್ಟು ಒಂದು ದಿನ ಆಯಿತು ನಾವು ವ್ಲಾಗ್ ಮಾಡಿ, ಅಂದರೆ ಒಂದು
ಎಷ್ಟೊಂದು ದಿನ ಅಂದರೆ ಮೂರು ದಿನ ಆಯ್ತು ಅಷ್ಟೇ.
ಹಾಂ ಮೂರು ನಾಲ್ಕು ಹಾಂ ಮೂರು ದಿನ ಆಯಿತು.
ಓ, ಆಮೇಲೆ ನಮ್ಮ ಕನ್ಸ್ಟ್ರಕ್ಟರ್, ಅದೇ ಮನೆ ನಮ್ಮ ಬಿಲ್ಡರ್ ಕಾಂಟ್ಯಾಕ್ಟ್ ನಂಬರ್ ಕೇಳ್ತಿದ್ದೀರಾ, ಸೊ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ ನೋಡಿ.
ಹ್ಞೂ ಹ್ಞೂ
ಮತ್ತು ನಿಮ್ಗೆ ಯಾರಿಗಾನ ನಂಬರ್ ಆ ನಂಬರ್ ಬೇಕು ಅಂತ ಅಂದರೆ, ಅವ್ರ ನಂಬರು ಬೇಕು ಅಂತ ಅಂದರೆ ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮ್ಗೆ ಅವ್ರ ನಂಬರ್ ಕೊಡ್ತೀವಿ.
ಸೊ ಖಂಡಿತವಾಗ್ಲೂ ನಿಮ್ಮ ಕೈಯಲ್ಲಿ ಆಗದೇ ಇಲ್ಲ ಮನೆ ಕಟ್ಟೋದಕ್ಕೆ ಅಂತ
ಅಂದರೆ ಎಷ್ಟು ಬಜೆಟಲ್ಲಿ ಇಟ್ಟಿರ್ತೀರಾ ಕಮ್ಮಿ, ಆ ಬಜೆಟಲ್ಲಿ ಕಟ್ಕೊಡ್ತಾರೆ ಅವರು.
ಕಟ್ಕೊಡ್ತಾರೆ ಅವರು. ಸೊ ಅದೇ ಮಾತುಕತೆಯಲ್ಲಿ ಗೊತ್ತಾಗ್ಬಿಡುತ್ತೆ, ಅದು ಆದಷ್ಟು ಕಡಿಮೆ ಕಟ್ಕೊಡ್ತಾರೆ.
ಹ್ಞೂ
ಓಕೆ, ಇವಾಗ ಇನ್ನು ನಾವು ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನಾಗಿದೆ ಏನು ಅಂದ್ಬಿಟ್ಟು. ಓಕೆ, ಇವಾಗ ನಾವು ಹೇಳ್ತಿದ್ವಲ್ಲ, ಸೊ ಇದು ಮರಿ ಇಟ್ಟಿದೆ, ಮೂರು ಗಂಡು ಮಗು ಇಟ್ಟಿದೆ. ಇದು ಮೂರು ಗಂಡು ಮಗು ಆಗಿದೆ. ಸೊ ಇವಾಗ ಹಾಲು ಕುಡಿದೆ, ಆಮೇಲೆ ತೋರಿಸ್ತೀನಿ ನಾನು. ಇವಾಗ ಇದಕ್ಕೆ ಬಿಸ್ಕೆಟು ಹಾಲು ತಂದು ಹಾಕಿದ್ದೀನಿ, ಹೊಟ್ಟೆ ತುಂಬ ಊಟ ಮಾಡಲಿ ಪಾಪ. ನಿನ್ನೆ ನೈಟ್ ಮರಿ ಇಟ್ಟಿರೋದು ಅದು. ಪಾಪ ಎಷ್ಟು ಹೊಟ್ಟೆ ಹಸ್ತಿದೆಯೋ ಏನೋ ಅದಕ್ಕೆ, ಹೊಟ್ಟೆ ತುಂಬ ಊಟ ಮಾಡಲಿ. ಸೊ ಇದು ನಮ್ಮದು ಆಚೆ ಕಡೆ ಬಾತ್ರೂಮು, ಸೊ ಅದಕ್ಕೆ ಇಲ್ಲಿ ತಗೊಂಬಂದು ಇಟ್ಟಿದ್ದೀನಿ. ಇದು ಆ ಕಡೆ ಪಕ್ಕದ ರೋಡಲ್ಲಿ ಮರಿ ಇಟ್ಬಿಟ್ಟಿತ್ತು, ಸೊ ಈ ಬಾಕ್ಸಲ್ಲಿ ಎತ್ಕೊಂಬಂದು ಇಲ್ಲಿ ಇಟ್ಟಿದ್ದೀನಿ. ಪಾಪ ಊಟ ಮಾಡಲಿ ಇದು. ಸೊ ರಾಮ ಶ್ಯಾಮ ಬಾಮ ಅಂತ ಹೆಸರಿಡೋಣ ಅನ್ಕಂಡೆ. ಸೊ ಮೂರು ಗಂಡಾಗಿರೋದ್ರಿಂದ ಒಂದು ಒಳ್ಳೆ ಹೆಸರು ಹುಡುಕ್ಬೇಕು ಇವಾಗ. ಪಾಪ ಹಾಲು ಕುಡೀಲಿ, ಮಲ್ಕೊಳ್ಳಿ, ಅದು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ. ಓಕೆ ನೋಡಿ ಇಲ್ಲಿ ಮರಿಗಳು, ಸೊ ಎಲ್ಲ ತಲೆ ತೋರಿಸ್ಕೊಂಡು ಮಲಗಿದಾವೆ ಪಾಪ. ಇದು ಫುಲ್ಲು ಮಲ್ಕೊಂಬಿಟ್ಟೈತೆ, ಇದು ಫುಲ್ ಸುಸ್ತಾಗ್ಬಿಟ್ಟೈತೆ ಪಾಪ. ಮಲ್ಕೊಮ್ಮ ಪಾಪ, ನಿನ್ನೆ ಎಲ್ಲ ಫುಲ್ಲು ನೋವಿರುತ್ತೆ, ಇವತ್ತು ಫುಲ್ಲು ಮಲ್ಕೊಂಬಿಟ್ಟೈತೆ ಪಾಪ. ಬಿಸ್ಕೆಟ್ ಎಲ್ಲ ತಿಂದು ನಾಳೆ ಒಂದು ತಟ್ಟೆ ತಂದು ಇಡ್ಬೇಕು ಇದಕ್ಕೆ.
ಓಕೆ, ಈಗ ವೇಣು ಏನು ಮಾಡ್ತಿದ್ದಾನೆ ಅಂದರೆ,
ಬಟಾಣಿ ಬಾತ್.
ಮಾತು ಅಂತಂದ್ರೆ ಇವಾಗ ಯಾವ್ದೋ ಒಂದು ಬಟಾಣಿ ಮಾತು ಕಲ್ತ್ಕೊಂಡ್ಬಿಟ್ಟವ್ರೆ.
ಈ ಬಟಾಣಿ ಅಂದರೆ ಹೆವಿ ಇಷ್ಟ ನನಗೆ.
ಅಲ್ಲ ಇರು, ಎಲ್ಲ ಇಲ್ಲಿ ನೋಡಿ, ಇವೆಲ್ಲ ಸ್ವಲ್ಪ ಸೈಡು. ಬೆಳಗ್ಗೆನೂ ಬಟಾಣಿ ಮಾತು, ಈಗಲೂ ಬಟಾಣಿ ಮಾತು.
ಅಮ್ಮ ಮಾಡಿರೋದು ಆ್ಯಕ್ಚುಲಿ. ಏನು ಗೊತ್ತಾ, ಇವತ್ತು ಗುರುವಾರ.
ಹ್ಮ್ ಹ್ಮ್
ಅಮ್ಮ ಏನು ಮಾಡಿ ಏನು ಮಾಡ್ತೀನಿ ಅಂತ ಸೊಪ್ಪು ಸಾರು ಮಾಡ್ತೀನಿ ಅಂತ, ಸರಿನಾ?
ಅದೇ ನಮ್ಮ ಫೇವ್ರೇಟ್ ಅದು.
ಮಾಡೇ ಇಲ್ಲ, ಹೋಗಿ ಆರಾಮಾಗಿ ಮಲ್ಕೊಂಡವ್ರೆ.
ಸೊಪ್ಪು ಸಾರು ಮಾಡು ಅಂದರೆ ಸೊಪ್ಪಲ್ಲಿ
ಅದಕ್ಕೆ ಆ ಕೋಪಕ್ಕೆ ನಾನು ಬಟಾಣಿ ಬಾತ್ ಮಾಡ್ತಾ ಇದ್ದೀನಿ.
ಬಟಾಣಿ ಬಾತು ಚೆನ್ನಾಗಿ ಮಾಡ್ತಾನೆ.
ಮತ್ತೆ
ಯಾರಿಗೆಲ್ಲ ಈ ಬಟಾಣಿ ಬಾತ್ ರೆಸಿಪಿ ಬೇಕು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ತೋರಿಸ್ತೀವಿ ಹೊಸ ಮನೆ ಹೋದ್ಮೇಲೆ.
ಹ್ಞೂ ಹೊಸ ಮನೆಗೆ ಹೋದ್ಮೇಲೆ ತೋರಿಸ್ತೀವಿ.
ಏನಂದರೆ ಈ ಮನೇಲಿ ತುಂಬ ಇಕ್ಕಟ್ಟು ನೋಡಿ, ಮಾ ಸಾಮಾನುಗಳೇ ನೀಟಾಗಿ ಇಡೋಕ್ಕಾಗಲ್ಲ, ಅಷ್ಟು ಚಿಕ್ಕದಾಗೈತೆ.
ನಾನು ಸ್ವಲ್ಪ ಬಟಾಣಿ ಜಾಸ್ತಿ ಹಾಕ್ಬಿಡ್ತೀನಿ.
ಸೊ ಅದರಿಂದ ನಾವು ಇಲ್ಲೇನು ಮಾಡ್ತಿಲ್ಲ ಅಷ್ಟೇ, ಅಡುಗೆ ಗಿಡ್ಗೆ ಎಲ್ಲ. ಹೊಸ ಮನೆಗೆ ಹೋದ್ಮೇಲೆ ಒಳ್ಳೆ ವ್ಲಾಗ್ಸು. ಸ್ವಲ್ಪ ಜಾಸ್ತಿ ಹಾಕ್ಬಿಡ್ತಾನೆ, ಯಥೇಚ್ಛವಾಗಿರುತ್ತೆ. ಅದನ್ನೆಲ್ಲ ಎತ್ತಿ ಇವನಿಗೆ ಹಾಕೋದು ವಾಪಸ್ ಬಟಾಣಿ. ಓಕೆ ಮಾಡಪ್ಪ.
ಓಕೆ, ಇವಾಗ ತಿನ್ಬೇಕಾದ್ರೆ ತೋರಿಸ್ತೀವಿ. ಓಕೆ ನೋಡಿ ಹಿಂಗಾಗಿದೆ ಪಲಾವು.
ಬಾ, ಈ ಇದಕ್ಕೆ ಏನು ಈ ಚಳಿಗೆ ಈ ಬಿಸಿ ಬಿಸಿ ಬಾತ್ ತಿಂತಿದ್ರೆ ಸಕ್ಕತ್ತಾಗಿರುತ್ತೆ.
ಘಮ ಘಮ. ಹ್ಞೂ ಓಕೆ, ಇನ್ನು ನಾವು ಊಟ ಮಾಡಿ ಆಮೇಲೆ ಮಲ್ಕೋಬೇಕಾದ್ರೆ ಸಿಗ್ತೀವಿ.
ನಂತರ ಸಿಗ್ತೀವಿ.
ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ, ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ, ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ.